ಹನುಮಂತ ದೇವರು ಸುಗ್ರೀವನಿಗೆ ರಾಮದೇವರ ಪರಿಚಯ ಮಾಡಿಸಿಕೊಟ್ರು. ನಾವು ಹೇಳ್ತೇವೆ ಸೂರ್ಯನಿಗೆ ಭಾರೀ ಜ್ಞಾನ, ಧಿಯೋಯೋನ ಪ್ರಚೋದಯಾತ್. ಅಲ್ಲ, ಸುಗ್ರೀವನಿಗೆ ಜ್ಞಾನಗೊಳ್ಳಿಕ್ಕೆ ವಾಯುದೇವರು ಬರಬೇಕಾಯಿತು, ರಾಮನ ಮೂಲಕ ಜ್ಞಾನ ಬಂತು. ಅದರಿಂದ ಧಿಯೋಯೋನ ಪ್ರಚೋದ ಸೂರ್ಯ ಅಂತ ಮಾಡಬೇಡಿ. ಸೂರ್ಯನ ಒಳಗೆ ಸೂರ್ಯಮಂಡಲ ಮಧ್ಯಗಃ ದೇಯಸದಾ ಸವಿತ್ರಮಂಡಲ ಮಧ್ಯವರ್ತಿ ನಾರಾಯಣ ಅಂತ ನಾವು ಚಿಂತನೆ ಮಾಡಬೇಕಾದ್ದು. ಸೂರ್ಯನಿಗೆ ಅಂದರೆ ಸುಗ್ರೀವನಿಗೆ ಜ್ಞಾನವನ್ನು ಕೊಟ್ಟದ್ದು ರಾಮದೇವರು ಹನುಮನ ಮೂಲಕ. ಹಾಗಾಗಿ ಆ ಉಪಾಸನೆ ನಮ್ಮಲ್ಲಿ ಧಿಯೋ ಯೋನ ಪ್ರಚೋದಯಾತ್ ಎಂಬಲ್ಲಿ ನಾವು ಚಿಂತನೆ ಮಾಡಬೇಕಾದ್ದು. ಹನುಮಂತ ದೇವರು ಸುಗ್ರೀವನಿಗೆ ಹೇಳ್ತಾರೆ, ರಾಮ ಮತ್ತು ನೀನು ಮಿತ್ರರಾಗಬೇಕು ಅಂತ ಹೇಳ್ತಾರೆ. ಮೈತ್ರವನ್ನು ಹೇಳ್ತಾರೆ. ಮೈತ್ರ ಯಾವಾಗ ಅಂತಂದರೆ ಇಬ್ಬರದೂ ಮನೋಭಾವ ಒಂದಾದಾಗ ಅದನ್ನು ಒಂದು ಅಂತ ತೋರಿಸಿಕೊಡ್ತಾರೆ. ಲೌಕಿಕ ದೃಷ್ಟಿಯಲ್ಲಿ ನೋಡಿದರೆ ಇಬ್ಬರು ಒಂದು ರೀತಿಯಲ್ಲಿ ಒಂದೇ ಪ್ರಾಬ್ಲಮ್ನವರು. ಲೋಕದೃಷ್ಟಿಯಿಂದ ರಾಮದೇವರಿಗೂ ಸೀತಾದೇವಿ ಇಲ್ಲ, ಹನುಮನಿಗೆ ಇಲ್ಲ, ರಾಮನಿಗೆ ರಮೆ ಇಲ್ಲ, ಸುಗ್ರೀವನಿಗೆ ರುಮೆ ಇಲ್ಲ, ಎರಡು ಒಂದೇ ರೀತಿಯಾಗಿಬಿಡ್ತಾರೆ. ಹಾಗಾಗಿ ಒಂದೇ, ಹಾಗಾಗಿ ಮೈತ್ರ ಬರಲಿಕ್ಕೆ ಅವಕಾಶ ಇದೆ. ಇದು ರಾಮದೇವರಿಗೆ ಲೋಕದೃಷ್ಟಿಯಿಂದ ಸೀತೆ ಇತ್ತ ಅಷ್ಟೇ ಹೊರತು ವಸ್ತುವಸ್ತು ಅಲ್ಲ, ಪಕ್ಕದಲ್ಲೇ ಇದ್ದಾರೆ. ಸುಗ್ರೀವನಿಗೆ ಒಳಗಿನಿಂದಲೇ ತನ್ನ ಮಡದಿಯ ಅಪೇಕ್ಷೆ ಅವನಿಗಿತ್ತು. ವೀರಬ ಮನೋಹರ ಜಿತಕ್ರೋಧ ವೀರಬಾಬು ವಿದಾರಣ ಸ್ವಾಪನ ಸ್ವವಶಃ ವ್ಯಾಪಿ ನೈಕಾತ್ಮ, ಇದೆಲ್ಲ ಒಬ್ಬ ಮಿತ್ರ ಅಂದರೆ ಹೇಗಿರಬೇಕು ಅಂತಂದರೆ ಹೀಗಿರಬೇಕು. ಹಾಗೆ ರಾಮ ಅವನಿಗೆಲ್ಲ ರೀತಿಯಲ್ಲಿ ಮಿತ್ರನಾಗ್ತಾನೆ. ಅಲ್ಲಿ ಎಲ್ಲಿಂದ ಮೈತ್ರ ಪ್ರಾರಂಭ ಆಗುತ್ತೆ ಅಂತಂದರೆ ಒಂದು ಅಗ್ನಿಯ ಮಾಧ್ಯಮದ ಮೂಲಕ ಮೈತ್ರವನ್ನು ಅಲ್ಲಿ ಹನುಮಂತ ದೇವರು ತೋರಿಸ್ತಾರೆ. ಹನುಮಂತ ದೇವರಿಗೆ ಅಗ್ನಿ ಅಂದರೆ ತುಂಬ ಇಷ್ಟ. ಯಾಕೆಂದರೆ ಮರುಸಕೋ ಹುತಾಶನಃ ಅಂತ ಹೇಳ್ತಾರೆ. ವಾಯುದೇವರಿಗೂ ಅಗ್ನಿಗೂ ತುಂಬ ಇಷ್ಟ. ಹಾಗಾಗಿ ಅಗ್ನಿಯ ಮಾಧ್ಯಮದಲ್ಲಿ ಇಬ್ಬರಿಗೂ ಸಖ್ಯ. ನಮ್ಮಲ್ಲಿ ಮದುವೆಯ ಕಾರ್ಯಕ್ರಮ ನಾವು ಮಾಡ್ತೇವೆ, ಅಗ್ನಿಯ ಮಾಧ್ಯಮದಲ್ಲಿ ನಾವು ಮಾಡ್ತೇವೆ. ಯಾಕೆಂದರೆ ಅಗ್ನಿ ಸಾಕ್ಷಿ ಹೇಳಬೇಕು ಅಂತ. ಮದುವೆ ಆಗಿದ್ದಾರೆ ಇವತ್ತೆಲ್ಲ ರಿಜಿಸ್ಟರ್ಡ್ ಮದುವೆ ಅಂತ ರಿಜಿಸ್ಟ್ರೇಷನ್ ಆಗಬೇಕು. ಹಿಂದಿನ ಕಾಲದಲ್ಲಿ ರಿಜಿಸ್ಟ್ರೇಷನ್ ಅಂದರೆ ಅಗ್ನಿ ಅಂತ ಅರ್ಥ. ಅಗ್ನಿಯ ಮಾಧ್ಯಮದಲ್ಲಿ ಮದುವೆ ಆಗೋದು ಅಂತ. ಅದು ಏನದು ಅಗ್ನಿಯ ಮಾಧ್ಯಮದಲ್ಲಿ ಮದುವೆ ಅಂದರೆ ಏನದು? ಅದು ಅಗ್ನಿ ಅಂತ ಉಂಟಲ್ಲ, ನಾವು ಹೇಳ್ತೇವೆ ಎಂಥದ್ರಿ ಅವನ ನಾಲಿಗೆಯಲ್ಲಿ ಬೆಂಕಿ ಇದೆ ಅಂತ, ಏನು ಮಾತಾಡ್ತಾನೆ ಏನು ಮಾತಾಡ್ತಾನೆ ರೀ ಅಂತ. ಅಂದರೆ ತುಂಬ ಮಾತಾಡ್ತಾರೆ, ಬೈತಾರೆ ನೋಡಿ, ಅವನ ಬಾಯಲ್ಲಿ ಬೆಂಕಿ ಅಂತ ಹೇಳ್ತಾರೆ. ಅವನ ಬಾಯಲ್ಲಿ ಮಾತ್ರ ಅಲ್ಲ, ನಮ್ಮ ನಿಮ್ಮೆಲ್ಲರ ಬಾಯಲ್ಲಿಯೂ ಬೆಂಕಿ ಇದೆ. ನಮ್ಮ ನಾಲಿಗೆಯಲ್ಲಿ ಅಗ್ನಿದೇವರಿದ್ದಾರೆ ಅಂತ ನಮ್ಮಲ್ಲಿ ಅನುಸಂಧಾನ.
ಅಗ್ನಿ ನಾಲಗೆಯಲ್ಲಿ ಕೂತಿರ್ತಾನೆ ಅಂತ. ಆದರೆ ಅಗ್ನಿ ಸಾಕ್ಷಿಯಾಗಿ ಮದುವೆ ಅಂತಂದರೆ ನಮ್ಮ ನಾಲಗೆಯ ಸಾಕ್ಷಿಯಾಗಿ ಮದುವೆ ಅಂತ ಅರ್ಥ. ಅಂದರೆ ನಾಲಗೆಯಲ್ಲಿ ನಾವು ಸುಳ್ಳು ಹೇಳುವ ಕ್ರಮ ಇಲ್ಲ. ನಾಲಗೆಯಲ್ಲಿ ನಾವು ಒಪ್ಪಿದ್ದೇನೆ ಅಂತ ಹೇಳಿದರೆ ಅದನ್ನು ಒಪ್ಪಿಕೊಳ್ಬೇಕು. ಅಂದರೆ ಹೊರಗಿನಿಂದ ಈ ಅಗ್ನಿಯ ಮಾಧ್ಯಮದಲ್ಲಿ, ಪಿಂಡಾಂಡದಲ್ಲಿ ನಾಲಗೆಯಲ್ಲಿ ಕೂತ ಅಗ್ನಿಯ ಮಾಧ್ಯಮದಲ್ಲಿ ನಮ್ಮ ಕಲ್ ವಿವಾಹ ಅಂದರೆ ಎರಡೆರಡು ಸಿಗ್ನೇಚರ್, ಒಂದು ಹೊರಗಿನ ಅಗ್ನಿಯ ಸಿಗ್ನೇಚರ್, ಒಂದು ಒಳಗಿನ ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಜರಾಮಿ ಅಂತ ಹೇಳಿ ಒಬ್ಬ ಹಾಗೆ ಮಾಡಿದಂತೆ. ಕೊನೆ ಕೇಳಿದ್ರೆ ಹೆಂಡತಿಯನ್ನು ಬಿಟ್ಟ ಅಂತೆ. ಅಲ್ಲ, ನೀನು ಪ್ರತಿಜ್ಞೆ ಮಾಡಿದ್ದಲ್ವಾ, ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಜರಾಮಿ. ಏ ಹಾಗೆ ಹೇಳಿದ್ದಲ್ಲ, ಧರ್ಮೇಚ ಅರ್ಥೇಚ ಕಾಮೇಚ, ನಾ ಅಂದರೆ ನಾನು, ಸಂಸ್ಕೃತ ನಾ ಅಂದರೆ ನಾನು ಅಂತ ಅರ್ಥ, ಅತಿಚರಾಮಿ ನೀನು ಬಿಟ್ಟೇ ಮಾಡ್ತೇನೆ ಅಂತ ಹೇಳಿದ, ಹೋಗು ನೀನು ಅಂತ ಹೇಳಿದಂತೆ. ಅಂದರೆ ಅದು ಡಬಲ್ ಮೀನಿಂಗೂ ಇರ್ತದೆ. ಅದು ಅರ್ಥಾನುಸಂಧಾನ ಮಾಡಿದರೆ ಬಿಡಿ, ನಮಗೆ ಪುರುಸೋತೆ ಇಲ್ಲ ಅದು ಮಾಡಲಿಕ್ಕೆ. ಅಂದರೆ ನಾಲಗೆ ಇನ್ನು ಮತ್ತೆ ಗಂಡಸರು ಯಾರು ಹಾಗೆ ಹೇಳಬೇಡಿ ಮದುವೆ ಆಗುವಾಗ, ಧರ್ಮೇಚ ಅರ್ಥೇಚ ನಾ ಅತಿಚರಾಮಿ ಅಂತ. ಅಂದರೆ ಈ ಅಗ್ನಿಯ ಮಾಧ್ಯಮದಲ್ಲಿ, ನಾಲಗೆಯ ಮಾಧ್ಯಮದಲ್ಲಿ ಕೂತ ಆ ಅಗ್ನಿಯ ಸಾಕ್ಷಿಯಾಗಿ ನಾವು ಒಪ್ಪಿಕೊಂಡ್ರೆ ಈ ರಿಜಿಸ್ಟ್ರೇಷನ್ ಉಂಟಲ್ಲ, ಅದಕ್ಕಿಂತ ಪ್ರ ಪ್ರಬಲವಾಗಿರ್ತಕ್ಕಂಥದ್ದು. ರಿಜಿಸ್ಟ್ರೇಷನ್ ಮಾಡಿದರೂ ನಾಳೆ ಕ್ಯಾನ್ಸಲ್ ಮಾಡಬಹುದು, ಆದರೆ ನಾಲಗೆಯಲ್ಲಿ ಕೊಟ್ಟ ಮಾತನ್ನು ಕ್ಯಾನ್ಸಲ್ ಮಾಡಲಿಕ್ಕಾಗುವುದಿಲ್ಲ. ಬಲಿಷ್ಠವಾದ ಸಾಕ್ಷಿ ಅಗ್ನಿಯ ಸಾಕ್ಷಿ. ಯಾಕೆಂದರೆ ಹುಟ್ಟಿನಿಂದ ಸಾವಿನ ತನಕ ನಮಗೆ ಅಗ್ನಿ ಬೇಕೇ ಬೇಕು. ಅಗ್ನಿಯನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಬರೀ ಸಾಯುವಾಗ ಅಂತ ಅಲ್ಲ, ನಾವು ತಿನ್ನುವ ಪದಾರ್ಥ ಬೇಯಿಸಬೇಕಾದ್ರೆ ಅಗ್ನಿ ಬೇಕು, ತಿಂದ ಅನ್ನ ಜೀರ್ಣ ಆಗಬೇಕಾದ್ರೆ ವೈಶ್ವಾನರ ಅಗ್ನಿ ಒಳಗಿಂದ ಟೆಂಪರೇಚರ್ ಅಗ್ನಿ ಬೇಕು. ಹಾಗಾಗಿ ನಮ್ಮ ಬದುಕೇ ಅಗ್ನಿಯ ಮಾಧ್ಯಮದಲ್ಲಿ. ಸ್ವಲ್ಪ ಬಿಸಿ ಕಡಿಮೆ ಆಯಿತು ಅಂತಂದರೆ ಓ ಡಾಕ್ಟ್ರ್ ಬರಬೇಕು ನಮಗೆ, ಜಾಸ್ತಿ ಆಯಿತು ಡಾಕ್ಟ್ರ್ ಬರಬೇಕು. ಅಗ್ನಿ ಒಂದೇ ರೀತಿ ಇರಬೇಕು ನಮ್ಮ ದೇಹದಲ್ಲಿ. ಹಾಗಾಗಿ ಅಗ್ನಿಯ ಪಾತ್ರ ನಮ್ಮ ದೇಹದಲ್ಲಿ ನಿರಂತರ ಬೇಕು. ಹಾಗಾಗಿ ಸುಳ್ಳು ಹೇಳಬೇಡಿ ಅಂತ ಹೇಳಿದರು. ಆದರೆ ಅಗ್ನಿಯ ಮಾಧ್ಯಮದಲ್ಲಿ ಸುಳ್ಳು ಹೇಳುವುದಿಲ್ಲ, ಯಾಕೆಂದರೆ ನಮ್ಮ ಸಾಕ್ಷಿ ವಿರುದ್ಧ ಆಗುತ್ತೆ ಅನ್ನುವ ದೃಷ್ಟಿಯಲ್ಲಿ ಈ ವಿವಾಹಕ್ಕೆ, ಮದುವೆಗೆ, ಉಪನಯನಕ್ಕೆ, ಉಪನಯನದಲ್ಲಿಯೂ ಹಾಗೆ ಆ ಹುಡುಗನನ್ನು ಕೂಡಿಸಿ ಅಗ್ನಿಯ ಸಾಕ್ಷಿಯಾಗಿ ಅವನ ಹತ್ರ ನಾನು ಜಪ ಮಾಡಿಸ್ತೇನೆ ಅಂತ ಅಪ್ಪ ಅಲ್ಲಿ ಉಪನಯನ ಕಾರ್ಯಕ್ರಮವನ್ನು ಮಾಡಿಸ್ತಾನೆ. ಹಾಗೆ ಮೈತ್ರ, ದೇವರಿಗೂ ಸುಗ್ರೀವನಿಗೂ ಮೈತ್ರ ಅಗ್ನಿಯ ಸಾಕ್ಷಿಯಾಗಿ ನಡೆಯಿತು ಅಂತ ರಾಮಾಯಣ ಹೇಳ್ತದೆ. ಇದು ರಾಮಾಯಣ ನಮಗೆ ಕೊಟ್ಟ ಚಿಂತನೆ. ನಾವು ಏನು ಮಾಡಬೇಕು? ದಿನನಿತ್ಯ ಶ್ರದ್ಧಾ ಮೇಧಾಂ ಯಶ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಶಿಮೇ ಹವ್ಯವ ಎಲ್ಲವನ್ನೂ ಕೊಡ್ತಕ್ಕಂತಹದ್ದು ಅಗ್ನಿಯ. ಆ ಅಗ್ನಿಯ ಮಾಧ್ಯಮದಲ್ಲಿ ದೇವರ ಮೈತ್ರಿಯನ್ನು ದಿನ ಬೆಳೆಸಬೇಕಂತೆ. ಅಂದರೆ ಬ್ರಹ್ಮಚಾರಿ ಅದು ಅಗ್ನಿ ಕಾರ್ಯದ ಮೂಲಕ, ಗೃಹಸ್ಥ ಅವನು ಉಪಾಸನೆಯ ಮೂಲಕ, ಸನ್ಯಾಸಿಗಳು ಜ್ಞಾನಾಗ್ನಿ ಪಾಠ ಪ್ರವಚನದ ಅಗ್ನಿಯ ಮೂಲಕ ಭಗವಂತನನ್ನು ಆರಾಧನೆ ಮಾಡ್ತಾರೆ. ಅದರಿಂದ ಅಗ್ನಿ ಎಲ್ರಿಗೂ ಬೇಕಾದ್ದು. ಅಗ್ನಿಯನ್ನು ಬಿಟ್ಟು ಬದುಕಲಿಕ್ಕೆ, ಸಾಧನೆ ಮಾಡಲಿಕ್ಕೆ ಆಗುವುದಿಲ್ಲ. ಆದರೆ ಈ ಅಗ್ನಿಯ ಮಾಧ್ಯಮದಲ್ಲಿ ಭಗವಂತನ ಮೈತ್ರ ನಾವು ಬೆಳೆಸಿಕೊಳ್ಳಬೇಕಾದ್ದು. ಹೇಗೆ ಹನುಮಂತ ದೇವರು ಸುಗ್ರೀವನಿಗೆ ರಾಮದೇವರ ಮೈತ್ರವನ್ನು ಅಗ್ನಿಯ ಮಾಧ್ಯಮದ ಮೂಲಕ ಮಾಡಿಸಿದರು, ಹಾಗೆ ಹುತಬುಕ್ ಭೋಕ್ತ. ಹುತಬುಕ್ಕು ಅಂದರೆ ಅಗ್ನಿಯಲ್ಲಿ ಹೋಮಿಸಿದ್ದನ್ನು ಯಾರು ಬುಕ್ ಸ್ವೀಕಾರ ಮಾಡ್ತಾನೆ ಅವನನ್ನು ಭೋಕ್ತ, ಭುಜ ಪಾಲನೆ, ಅವ್ಯವಹಾರೇಚ ಪಾಲಯತಿ. ಭಗವಂತ ಯಾರನ್ನು ಪಾಲನೆ ಮಾಡ್ತಾನೆ ಅಂದರೆ ಹುತಭುಜಂ ಭುನಕ್ತಿ ಪಾಲಯತಿ ಅಂದರೆ ಹುತವಾದ್ದನ್ನು ತಿನ್ನುವವ ಯಾರಿದ್ದಾನೆ ಅಂದರೆ ಅಗ್ನಿಹೋತ್ರ ಮಾಡುವವ, ಅಗ್ನಿಯಲ್ಲಿ ಉಪಾಸನೆ ಮಾಡುವವ, ಅವನನ್ನು ಭುನಕ್ತಿ ಪಾಲನೆ ಮಾಡ್ತಾನೆ ಅಂತ. ರಾಮದೇವರು ಸುಗ್ರೀವ ಅಗ್ನಿಯ ಮಾಧ್ಯಮದಲ್ಲಿ ಏನು ಸಮರ್ಪಣೆ ಮಾಡಿದ ಅದನ್ನು ಸ್ವೀಕರಿಸಿದ ಭಗವಂತ ಸುಗ್ರೀವನನ್ನು ಪಾಲನೆ ಮಾಡುವ ಜವಾಬ್ದಾರಿಯನ್ನು ಹೊತ್ತ. ಇದು ನಮಗೆ ಕೊಟ್ಟ ಆದರ್ಶ. ನಾವು ಮನೆಯಲ್ಲಿ ದೇವರಿಗೆ ಅಗ್ನಿಯ ಮಾಧ್ಯಮದಲ್ಲಿ ಆಹುತಿ ಕೊಡದೆ ಆಹಾರವನ್ನು ಸ್ವೀಕಾರ ಮಾಡಬಾರದು ಅನ್ನುವ ಚಿಂತನೆ ನಮಗೆ ನೀಡಿದೆ. ದೇವರಿಗೆ ಮೈತ್ರದ ಅವಶ್ಯಕತೆ ಇರಲಿಲ್ಲ, ಅದನ್ನು ಹನುಮಂತ ದೇವರು ಕಡ್ಡಾಯ ಅಂತ ತೋರಿಸಿಕೊಟ್ರು ಅಂತ. ಸುಗ್ರೀವನ ರಾಮದೇವರ ಮುಂದೆ ಹೇಳಿದ ತನ್ನ ಸಮಸ್ಯೆಯನ್ನು. ರಾಮದೇವರು ಪರಿಹಾರ ಮಾಡ್ತೇನೆ ಅಂತ ಹೇಳ್ತಾರೆ. ಸಮಸ್ಯೆ ಪರಿಹಾರ ಮಾಡದೆ ಹೋದರೆ ದೇವರಾಗುವುದೇ ಇಲ್ಲ. ಸಮಸ್ಯೆ ಇದೆ ಅಂದರೆ ಪರಿಹಾರ ಉಂಟೇ ಉಂಟು ಅಂತ ಅರ್ಥ. ಸಮಸ್ಯೆ ಸೃಷ್ಟಿ ಮಾಡಿದ ದೇವರಿಗೆ ಪರಿಹಾರ ಗೊತ್ತಿಲ್ವಾ? ಹಾಗಾಗಿ ದೇವರೇ ಸಮಸ್ಯೆಯನ್ನು ಸೃಷ್ಟಿ ಮಾಡಿದ್ದ, ಪರಿಹಾರವನ್ನು ಮಾಡಲಿಕ್ಕೆ ಸ್ವತಃ ದೇವರೇ ಕಟಿಬದ್ಧನಾಗಿ ನಿಂತ. ದೇವರು ಬರ್ತಾನೆ ಅಲ್ಲಿಗೆ ಬಂದು ಸುಗ್ರೀವನ ಹತ್ರ ಹೇಳ್ತಾನೆ, ನಿನ್ನ ಸಮಸ್ಯೆ ನಾನು ಪರಿಹಾರ ಮಾಡ್ತೇನೆ ಅಂತ. ಸುಗ್ರೀವ ದೇವರ ಹತ್ರ ಇನ್ನೂ ಸ್ವಲ್ಪ ಸಂಶಯ ಪಿಶಾಚಿಗ್ರಸ್ತನೇ ಆಗಿದ್ದ. ದೇವರನ್ನು ಪೂರ್ತಿಯಾಗಿ ಒಪ್ಪಿಕೊಳ್ಳಿಲ್ಲ, ಅಗ್ನಿ ಮಾಧ್ಯಮದಲ್ಲಿ ಒಪ್ಪಿಕೊಂಡ, ಆದರೆ ಒಳಗಿಂದ ಸಂಶಯ. ಯಾಕೆಂದರೆ ಅಣ್ಣನ ತಾಕತ್ತನ್ನು ತುಂಬ ಅನುಭವಿಸಿದವ, ಅಣ್ಣನಿಂದ ಪೆಟ್ಟು ತಿಂದು ತಿಂದು ತಾಕತ್ತೆಷ್ಟು ಅಂತ ಅನುಭವಿಸಿದವ. ಹಾಗಾಗಿ ಅಣ್ಣನ ತಾಕತ್ತು ಜಾಸ್ತಿಯಾ ದೇವರ ತಾಕತ್ತು ಜಾಸ್ತಿಯಾ ಅಂತ ತೀರ್ಮಾನ ಮಾಡಲಿಕ್ಕಾಗಲಿಲ್ಲ. ತಕ್ಕಡಿಯಲ್ಲಿಟ್ಟು ತುಲಾಭಾರ ಮಾಡ್ತಾ ಇದ್ದಾನೆ, ಅಣ್ಣ ದೊಡ್ಡವನ ದೇವರು ದೊಡ್ಡವನ ಅಂತ. ಒಳಗಿನಿಂದ ಮನಸ್ಸಿನ ಸಂಶಯದ ತಕ್ಕಡಿ ಮೇಲೆ ಕೆಳಗೆ ಹೋಗ್ತಾ ಇತ್ತು. ನಮ್ಮದು ಹಾಗೆ ರೀ, ನಮ್ಮ ಸಮಸ್ಯೆಗಳಿರ್ತದೆ, ಯಾರಿಗಿಲ್ಲ ಹೇಳಿ ಸಮಸ್ಯೆ? ಪ್ರತಿಯೊಬ್ಬನಿಗೂ ಏ ಇಂಥ ಸಮಸ್ಯೆ ಯಾರಿಗಿಲ್ಲ, ನನಗೆ ಮಾತ್ರ ಇರುವುದು ಅಂತ ತಿಳ್ಕೊಂಡವರೇ ನಾವು, ಮಿನಿ ಸುಗ್ರೀವರು ನಾವು. ಹಾಗಾಗಿ ನಮ್ಮ ಸಮಸ್ಯೆ ನಾವು ದೇವರ ಹತ್ರ ಹೇಳಲಿಕ್ಕೆ ನಾವು ಯಾಕೆ ಹಿಂಜರಿತೇವೆ ಅಂತಂದರೆ, ಏನ್ರಿ ದೇವರಿಗೂ ಸ್ವಲ್ಪ ಡೌಟೇ ಇದು ಪರಿಹಾರ ಮಾಡಲಿಕ್ಕಾಗೋದು, ಏ ಸಾಧ್ಯ ಇರಲಿಕ್ಕಿಲ್ಲ ನಮ್ಮ ದೇವರಿಗೂ, ಅಷ್ಟು ಪ್ರಾಬ್ಲಮ್ ಇದ್ದರೆ ದೇವರಾದರೂ ಏನು ಮಾಡೋದು ಪಾಪ ಛೇ ಕಾ ಅಂತ ಹೇಳ್ತೇವೆ ನಾವು. ಸುಗ್ರೀವನ ಹಾಗೆ, ಸುಗ್ರೀವನಿಗೂ ಹಾಗೆ ದೇವರಿಗೆ ಪರಿಹಾರ ಮಾಡಲಿಕ್ಕೆ ಸಾಧ್ಯನಾ, ಛೇ ಕಷ್ಟ ರೀ, ಸ್ವಲ್ಪ ಡೌಟೆ ಅಂತ ಆ ದೃಷ್ಟಿಯಲ್ಲಿ ಕಂಡ. ಯಾಕೆಂದರೆ ಅಣ್ಣನಿಂದಾದ ಸಮಸ್ಯೆ ಅಷ್ಟು ದೊಡ್ಡದು, ಕಿಷ್ಕಿಂದೆಯನ್ನು ಬಿಟ್ಟು ಋಷ್ಯಮುಖದ ತನಕ ಬಂದಿದ್ದಾನೆ ಅಂತಂದರೆ ಅಣ್ಣನ ಸಮಸ್ಯೆ ಎಷ್ಟು ಅಂತ ಕ್ಷಣ ಕ್ಷಣದಲ್ಲಿ ನಿದ್ರೆಯಲ್ಲಿಯೂ ಅನುಭವಿಸುವವ. ಹಾಗಾಗಿ ದೇವರು ಅದಕ್ಕಿಂತ ಗ್ರೇಟಾ ಅಂತ ಅವನ ಸಂಶಯ ಒಂದು. ಈ ಸಂಶಯ ನಮಗಿದ್ರೆ ತಪ್ಪೇನೂ ಅಲ್ಲ. ಸುಗ್ರೀವ ಸಂಶಯದಲ್ಲೇ ನಿಲ್ಲಿಲ್ಲ, ಸಂಶಯವನ್ನು ಪರಿಹಾರ ಮಾಡಲಿಕ್ಕೆ ಬೇಕಾದ ಪ್ರಯತ್ನವನ್ನು ಪಡ್ತಾನೆ. ದೇವರಿಗೆ ಕೇಳ್ತಾನೆ. ನೋಡಿ, ಶಾಲೆಯಲ್ಲಿ ಇಂಟರ್ವ್ಯೂ ಅಂತಿರ್ತದೆ, ಮಕ್ಕಳನ್ನು ತಗೊಳ್ಬೇಕಾದ್ರೆ ಇಂಟರ್ವ್ಯೂ ಮಾಡ್ತಾರೆ. ಈ ಹುಡುಗ ಚೆನ್ನಾಗಿದ್ದಾನ ಇಲ್ಲ, ಅದು ಯಾವ ಇಂಟರ್ವ್ಯೂ ಮಾಡ್ತಾರೆ ಗೊತ್ತಿಲ್ಲ, ಅದು ಅವನ ಒಳಗಿನ ಇಂಟರ್ವ್ಯೂ ಹೊರಗಿನ ಭೌತಿಕ ಇಂಟರ್ವ್ಯೂ ಗೊತ್ತಿಲ್ಲ. ವಿದ್ಯಾರ್ಥಿಗಳನ್ನು ಹೇಗೆ ಇಂಟರ್ವ್ಯೂ ಮಾಡಬೇಕು, ಅಧ್ಯಾಪಕರನ್ನು ಇಂಟರ್ವ್ಯೂ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಅಂದರೆ ನ ಈಗ ಹುಡುಗ ಚೆನ್ನಾಗಿದ್ದಾನ ಇಲ್ಲ ಅಂತ ನೋಡುವ ಹಾಗೆ ಪಾಠ ಹೇಳುವ ಮೇಷ್ಟ್ರು ಸರಿ ಇದ್ದಾರಾ ಇಲ್ಲ ನೋಡಬೇಕಾ ಬೇಡ, ಅದು ಮಾಡಬೇಕಾದ್ದು ಅಂತ. ಅಸಂಶಯ ಸಂಶಯಚ್ಚಿತ್ ಗುರುರುಕ್ತ ಮನೀಷಿಭಿಹಿ ಅಂತ ನಮ್ಮ ಆಚಾರ್ಯರು ಹೇಳ್ತಾರೆ. ಹೇಗೆ ಒಬ್ಬ ಗುರುವಾದವನಿಗೆ ಶಿಷ್ಯನ ಸಂಶಯವನ್ನು ಪರಿಹಾರ ಮಾಡುವ ಶಕ್ತಿ ಇರಬೇಕು. ಗುರು ಸಂ ಶಿಷ್ಯ ಸಂಶಯ ಬಿಟ್ಟರೆ ಹೌದು ನನಗೂ ಆ ಡೌಟ್ ಇದೆ ಅಂತ ಹೇಳಿಬಿಟ್ರೆ ಶಿಷ್ಯ ಹಗ್ಗ ತಗೊಳ್ಬೇಕಷ್ಟೇ. ಅಂದರೆ ಸಂಶಯವನ್ನು ಪರಿಹಾರ ಮಾಡುವ ಶಕ್ತಿ ಇದ್ದರೆ ಅವನು ಗುರು ಆಗಬಲ್ಲ. ಅಂದರೆ ಶಿಷ್ಯ ಗುರುವನ್ನು ಪರೀಕ್ಷೆ ಮಾಡಬೇಕು ಪಾಠ ಹೇಳೋದಕ್ಕಿಂತ ಮುಂಚೆ. ಇವರಿಗೆ ಆ ಗುರುತ್ವ ಇದೆಯಲ್ವಾ, ಸಂಶಯ ಚೇತೃತ್ವ ಉಂಟಾ ಇಲ್ಲ ಅನ್ನೋದನ್ನು ಇಂಟರ್ವ್ಯೂ ಮಾಡಿ ಅಂತ ಅದು ರಾಮಾಯಣ ನಮಗೆ ಹೇಳುತ್ತೆ. ಹಾಗೆ ಸುಗ್ರೀವ ಒಬ್ಬ ಶಿಷ್ಯನಾಗಿ ರಾಮನನ್ನು ಗುರು ಅಂತ ಒಪ್ಪಿಕೊಳ್ಳೋದಕ್ಕಿಂತ ಮುಂಚೆ ಅವನಿಗೆ ಸಂಶಯಗಳನ್ನು ಅವನ ಮುಂದೆ ಇಡ್ತಾನೆ, ಪರೀಕ್ಷೆ ಮಾಡಿದ. ನಮ್ಮಲ್ಲಿ ಹುಡುಗರಿಗೆ ಮಾತ್ರ ಪರೀಕ್ಷೆ ಅಲ್ಲ, ಮೇಷ್ಟ್ರಿಗೂ ಪರೀಕ್ಷೆ ನಡಿಬೇಕ್ರಿ. ಈ ಕ್ವಶನ್ ಪೇಪರ್ ಔಟ್ ಆಗುತ್ತಲ್ಲ, ಇದಕ್ಕೆ ಮೇಷ್ಟ್ರಿಗೂ ಒಂದ್ಸಲ ಪರೀಕ್ಷೆ ಮಾಡಬೇಕು, ಹಾಗೆ ಗೊತ್ತಾಗುತ್ತೆ ಅಂದರೆ ಎಷ್ಟು ಕಷ್ಟ ಇದೆ ಹುಡುಗರಿಗೆ ಬರೀಲಿಕ್ಕೆ ಅನ್ನುವ ಸಮಸ್ಯೆ ಅವರಿಗೆ ಅರ್ಥ ಆಗುತ್ತೆ. ಒಂದ್ಸಲ ಮೇಷ್ಟ್ರಿಗೂ ಪರೀಕ್ಷೆ ಮಾಡಿ, ಆಗ ಮೇಷ್ಟ್ರು ಓದ್ಕೊಂಡು ಬರಬೇಕು, ಕ್ವಶನ್ ಪೇಪರ್ ಲೀಕ್ ಮಾಡಿ ಪುನಃ ಪರೀಕ್ಷೆ ಮಾಡಬೇಕು, ಸಾಕೋ ಸಾಕು ಅನ್ನಿಸ್ತದೆ ಅವರಿಗೆ. ರಾಮಾಯಣ ಹೇಳುತ್ತೆ, ಶಿಷ್ಯನಾಗಬಲ್ಲ ಸುಗ್ರೀವ ರಾಮದೇವರನ್ನು ಇಂಟ್ರಿ ಮಾಡಿದ, ಪರೀಕ್ಷೆ ಮಾಡಿದ ಅಂತ. ಅಂದರೆ ಇವನು ದೇವರಾಗಬಲ್ಲನ ಆಗುವುದಿಲ್ವೋ, ಗುರು ಆಗಬಹುದೋ ಆಗುವುದಿಲ್ವೋ ಪರೀಕ್ಷೆ ಮಾಡಿದ ಅಂತ. ಅದು ಕ್ವಶನ್ ಪೇಪರ್ ಭಾಳ ಸುಲಭ, ಎರಡು ಎರಡೇ ಎರಡು ಕ್ವಶನ್ ಕೊಟ್ಟಿದ್ದಾನೆ. ಅದರಲ್ಲಿ ರಾಮದೇವರಿಗೆ ಮಾರ್ಕ್ ಹಾಕಿದ ಸುಗ್ರೀವ. ರಾಮದೇವರು ಪಾಸ್ ಪಾಸ್ ಅಲ್ಲ, ಡಿಸ್ಟಿಂಕ್ಷನ್ ಫುಲ್. ಒಂದು ಪ್ರಶ್ನೆ ಅವಂದು, ಎರಡನೇ ಪ್ರಶ್ನೆ ಎರಡೇ, ನಮ್ದು ಹಾಗೆಲ್ಲ ಕೇಳ್ತಾರೆ ಇರ್ತೀವಿ, ಮುಗಿದೇ ಇಲ್ಲ. ಒಬ್ಬರು ಅಧ್ಯಾಪಕರಿದ್ದಾರೆ, ಅವ್ರದ್ದು ಏನು ಅಂತಂದರೆ ಇಡೀ ಟೆಕ್ಸ್ಟ್ ಪುಸ್ತಕದಲ್ಲಿ ಹತ್ತು ಮಾರ್ಕ್ ಹತ್ತು ಮಾರ್ಕ್ ಇರುವುದು, ಇಡೀ ಪುಸ್ತಕವನ್ನೇ ಕ್ವಶನ್ ಪೇಪರ್ ಹಾಕಿ ಕೊಟ್ಟಿದ್ದಾರೆ. ಏನು ಮಾಡೋದು, ಹೇಗೆ ಬರೆಯೋದು, ಕೊನೆಗೆ ಅವರಿಗೆ ಕೊಡಬೇಕು, ನೀ ಬರೀರಿ ಅಂತ. ಆಗ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ ಅಂತ. ಸುಗ್ರೀವ ರಾಮದೇವರ ಹತ್ರ ಕೇಳ್ತಾರೆ, ಒಂದು ಕ್ವಶ್ ಪ್ರಶ್ನೆ ಕೇಳ್ತಾನೆ. ಏನು ಪ್ರಶ್ನೆ ಕೇಳಿದ ಅಂತಂದರೆ, ನೋಡಿ ನನ್ನ ಅಣ್ಣನ ಬಲ ಎಷ್ಟು ಅಂತಂದರೆ ಇಲ್ಲಿ ಬಿದ್ದ ಎಲುಬು ರಾಶಿ ನೋಡಿ ಹೇಳಿ ಅಂತ ಹೇಳ್ತಾನೆ. ದುಂದುಬಿಯ ಶರ ಬಿದ್ದಿದೆ. ದುಂದುಬಿ ಅಂದರೆ ದುಂದು ವೆಚ್ಚದ ಶರೀರ ಅಷ್ಟೇ, ನಿಷಿದ್ಧವಾದ ಕರ್ಮಗಳನ್ನು ಮಾಡಿ ಬೇಡವಾದ್ದು ಮಾಡಿತ್ತು. ಅದನ್ನು ನನ್ನ ಅಣ್ಣ ಕೆಳಗಿನಿಂದ ಮೇಲಕ್ಕೆ ಬೀಸಾಡಿದ್ದಾನೆ, ಅದು ಬಿದ್ದದ್ದು ಇಲ್ಲಿ.
ಈ ಶರೀರ ಅನ್ನು ನನ್ನ ಅಣ್ಣ ಬಿಸಾಡಿದ್ದಾನೆ ರಾಮ, ಇದನ್ನು ನೀನು ಎತ್ತಿ ಬಿಸಾಡಿದರೆ ನಿನ್ನನ್ನು ವಾಲಿಯ ಮುಂದೆ ನಿಲ್ಲಿಸಲಿಕ್ಕೆ ಶಕ್ತಿ ಉಳ್ಳವ ಅಂತ ತೀರ್ಮಾನ ಮಾಡ್ತೇನೆ. ಇದೊಂದು ಪ್ರಶ್ನೆ ನೋಡಿ. ಅಣ್ಣ ಏನು ಮಾಡಿದ ಅದನ್ನು ನೀನೂ ಮಾಡಬೇಕು, ಆವಾಗ ಅಣ್ಣನ ಬಲ ನಿನಗಿದೆ ಅಂತ ನಾನು ಒಪ್ಪಿಕೊಳ್ಬಹುದು. ಎಂಥ ಕ್ವಶನ್ ಪೇಪರ್ ಸೆಟ್ ಮಾಡಿದ್ದಾನೆ ನೋಡಿ ಸುಗ್ರೀವ. ಅಂದರೆ ಅಣ್ಣ ಮತ್ತೆ ಹೇಗೆ ತೂಗೋದು? ಅಣ್ಣನನ್ನು ಒಂದು ತಕಡೆಯಲ್ಲಿ ಕೂಡುದು, ತಮ್ಮನ ದೇವರ ರಾಮದೇವರನ್ನು ಕೂಡಿಸಿ ತುಲಾಭಾರ ಮಾಡೋದು ಮೇಲೆ ಕೆಳಗೆ ಅಂತ. ಇವನು ಮೇಲೆ ಕೆಳಗೆ ಆಗ್ತಾನೆ ಹೊರತು ತೀರ್ಮಾನ ಮಾಡಲಿಕ್ಕಾಗುವುದಿಲ್ಲ. ಒಂದು ಪ್ರಶ್ನೆ ತಯಾರಿ ಮಾಡೋ ಕ್ರಮ ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ಅಣ್ಣನ ಬಲ ಈ ದುಂದುಬಿಯ ಶರೀರದಲ್ಲಿ ಶವದಲ್ಲಿತ್ತು. ರಾಮನಿಗೆ ಹೇಳಿದ, ಇದನ್ನು ನೀನು ಬಿಸಾಡು, ನಿನಗೆ ಅಣ್ಣನ ಬಲ ಇದೆ ಅಂತ ತೀರ್ಮಾನ ಮಾಡ್ತೇನೆ, ಜಯಿಸುವ ಶಕ್ತಿ ಇದೆ ಅಂತ ತೀರ್ಮಾನ ಮಾಡ್ತೇನೆ ಅಂತ. ಆಯಿತು ಅಂತ ರಾಮದೇವರು ನೋಡಿದರು, ಆಲೋಚನೆ ಮಾಡಲೇ ಇಲ್ಲ. ಸೋಂಗುಷ್ಟ ಮಾತ್ರ ಚಲನೆ ಚಲನಾತ್. ಅದನ್ನು ಎತ್ತಲಿಕ್ಕೆ ಕೈಯನ್ನು ಉಪಯೋಗ ಮಾಡಲಿಲ್ಲ, ಬಿಲ್ಲು ಬಾಣ ಯಾವುದೂ ಇಲ್ಲ, ಬರೀ ಅಂಗುಷ್ಟ. ಅದರಿಂದ ಮುಟ್ಟಿದ್ರು. ಮುಟ್ಟಿದ್ರಿಂದ ಅದು ಒಂದು ನೂರು ಯೋಜನ ದೂರ ಹೋಗಿ ಬಿತ್ತು. ಇದು ರಾಮಾಯಣ ಹೇಳುವ ಕಥೆ. ನಮ್ಮ ಆಚಾರ್ಯರು ಹೇಳ್ತಾರೆ, ರಾಮದೇವರದು ಅಷ್ಟೇ ಅಲ್ಲ, ದೇವರು ಏನು ಮಾಡಿದರೂ ಕೂಡ ಅದರ ಹಿನ್ನೆಲೆಯಲ್ಲಿ ಏನೋ ಒಂದು ವಿಶೇಷವಾದ್ದು ಕಾರ್ಯಕ್ರಮ ನಡೆದಿರ್ತದೆ. ನಾವು ಏನು ಆಲೋಚನೆ ಮಾಡ್ತೇವೆ ಅದೆಲ್ಲ ಆಗುವುದಿಲ್ಲ. ರಾಮದೇವರು ಲೌಕಿಕವಾಗಿ ಮಾಡಿದ್ದು, ಅದರ ಹಿನ್ನೆಲೆಯಲ್ಲಿ ಅಲೌಕಿಕ ಅಂತ. ನಾವು ಚೆಂಡು ಆಡ್ತೇವೆ, ಚೆಂಡು ಬೀಸಾಡ್ತೇವೆ, ಏನು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ, ಇಷ್ಟೇ ಮುಗೀತು. ರಾಮದೇವರದು ಅಷ್ಟೇನಾ? ಕಾಲಿನಿಂದ ಒಂದು ಹೆಣ, ದುಂದುಬಿಯ ಹೆಣವನ್ನು ಬೀಸಾಡಿದರು, ಅಷ್ಟೇನಾ ದೇವರು ಮಾಡುವ ಕೆಲಸ? ಅಲ್ಲ ಅಂತ ಹೇಳಿತು. ಅದು ಏನಾಯಿತು ಅಂತಂದರೆ, ಒಂದು ಅಷ್ಟು ದೂರಕ್ಕೆ ಹೋಗಿ ಭೂಮಿಯ ಒಳಗೆ ಪ್ರವೇಶ ಮಾಡಿ ಅಲ್ಲಿದ್ದ ರಾಕ್ಷಸರ ಮೇಲೆ ಬಿದ್ದು ಅವರೆಲ್ಲ ಸತ್ತು ಹೋದರು. ಇದು ರಾಮದೇವರ ವೈಭವ ಅಂದರೆ ಹೀಗೆ. ಒಂದು ಹೆಣ ರಾಮದೇವರ ಕಾಲ್ತುಳಿತಕ್ಕೆ ಸಿಕ್ಕಿ ಭೂಮಿಯೊಳಗೆ ಪ್ರವೇಶ ಮಾಡಿ ಅಲ್ಲಿದ್ದ ದೈತ್ಯರನ್ನು ಸಂಹಾರ ಮಾಡಿತು. ನಮ್ಮ ಚೆಂಡಾಟ ಹಾಗೆ ಅಲ್ಲ, ಯಾರ್ದೋ ತಲೆಗೆ ಬಿದ್ದು ಯಾರೋ ತಲೆ ಮುರಿದು ಬೀಳ್ತಾನೆ, ಒಡೆದು ಬೀಳ್ತಾನೆ ಅಂತ. ದೇವರದ್ದು ಹಾಗಲ್ಲ ನೋಡಿ, ಯಾರಿಗೆ ಹೊಡಿಬೇಕೋ ಅವರನ್ನು ಹೊಡೆದ, ರಸಾತಲದಲ್ಲಿರ್ತಕ್ಕಂತಹ ದೈತ್ಯರನ್ನು ಸಂಹಾರ ಮಾಡಿತು. ಇದು ರಾಮದೇವರ ವೈಭವ. ಇದು ನಾವು ಚಿಂತನೆ ಮಾಡಬೇಕಾದ್ದು. ನಾವು ಕೇಳಿದ್ದನ್ನು ದೇವರು ಕೊಡ್ತಾರೆ ಅಷ್ಟೇ ಅಲ್ಲ, ನಾವು ಕೇಳಿದ್ದನ್ನು ಕೊಡುವಾಗ ಅದರ ಜೊತೆಗೆ ನಮ್ಮ ಒಳಗಿದ್ದ ಕೆಟ್ಟ ಶಕ್ತಿ ಏನಿದೆ ಅದನ್ನೆಲ್ಲ ಸಂಹಾರ ಮಾಡುವ ಶಕ್ತಿ ರಾಮನಿಗಿದೆ ಅಂತ ನಾವು ಅನುಸಂಧಾನ ಮಾಡಬೇಕಾದ್ದು. ಕೇಳಿದ್ದನ್ನು ಕೊಡ್ತಾರೆ, ಪ್ಲಸ್ ಅದರ ಜೊತೆಗೆ ನಾವು ಕೇಳದಿದ್ದದ್ದು, ನಮಗೆ ಆಗಬೇಕಾದ್ದು, ಒಳಗಿರ್ತಕ್ಕಂತಹ ಕೆಟ್ಟ ಚಿಂತನೆಗಳು ಅದನ್ನೆಲ್ಲ ನಾಶ ಮಾಡ್ತಾರೆ ಅಂತ. ವಾಲಿಯ ಮುಖ ನೋಡಿದ, ಸುಗ್ರೀವನ ಮುಖ ನೋಡಿದರು ರಾಮದೇವರು. ಪ್ರಶ್ನೆಗೆ ಉತ್ತರ ಸಿಕ್ಕಿತಾ ಅಂತ ಅಂತ ಹೇಳಿದ. ಉತ್ತರ ಸಿಗಲಿಲ್ಲ ಅಂತ ಹೇಳಿದ, ಸಾಕಾಗಲಿಲ್ಲ ಅಂತ, ಮಾರ್ಕ್ ಇದೆ ಜಸ್ಟ್ ಪಾಸ್ ಅಂತ ಹೇಳಿದ. ಅಲ್ಲ, ನೀನು ಹೇಳಿದಾಗೆ ಮಾಡಿದ್ದೇನೆ, ಇನ್ನೇನು ಅಂತ. ಅಲ್ಲ, ಏನು ಅಂತಂದರೆ, ಅಣ್ಣ ಬೀಸಾಡಿದ, ನೀವು ಬೀಸಾಡಿದ್ರಿ. ಅಣ್ಣ ಬೀಸಾಡಿದಾಗ ಹಸಿ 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 ದೇಹ, ಈಗ ಒಣಗಿದೆ, ಶುಷ್ಕ ಆಗಿಬಿಟ್ಟಿದೆ, ಯಾವತ್ತೋ ಬಿಸಾಡಿದ್ದು. ಹಾಗಾಗಿ ಈಗ ನನಗೆ ಸ್ವಲ್ಪ ಸಂಶಯ ಶುರುವಾಯಿತು, ಅಣ್ಣನಿಗಿಂತ ನಿಮ್ಮ ಬಲ ಜಾಸ್ತಿ ನನಗೆ ಅನಿಸುವುದಿಲ್ಲ, ಅಣ್ಣನ ಬಲದಷ್ಟು ಬಲನೂ ಅನಿಸುವುದಿಲ್ಲ. ಯಾಕೆಂದರೆ ಹಸಿಯಾದ ದೇಹ ಬಿಸಾಡುವುದು ಎಲ್ಲಿ, ಒಣಗಿದ ದೇಹ ಬಿಸಾಡುವುದು ಎಲ್ಲಿ? ಆದ್ದರಿಂದ ನೋಡಿ, ಕ್ವಶನ್ ಪೇಪರ್ ಸೆಟ್ ಮಾಡಿದ, ಕೊನೆಗೆ ಉತ್ತರ ಕೊಟ್ಟ ಮೇಲೆ ಇದು ಕ್ವಶನ್ ಪೇಪರ್ ಸರಿ ಇಲ್ಲ ಅಂತ ಅನಿಸ್ತು. ಹಾಗಾಗಬಾರ್ದು ನೋಡಿ. ಈ ಮಾಸ್ಟ್ರು ಕ್ವಶನ್ ಪೇಪರ್ ಕೊಟ್ಟರು, ಪ್ರಶ್ನೆ ಕೇಳಿದ, ಹುಡುಗ ಉತ್ತರ ಕೊಟ್ಟ. ಆಗ ಓ ನನ್ನ ಪ್ರಶ್ನೆ ಸರಿ ಇಲ್ಲ, ಇದಕ್ಕಿಂತಲೂ ಜೋರು ಕೇಳಬೇಕಿತ್ತು ಅಂತ ಅನಿಸ್ತದೆ ನೋಡಿ. ನಮ್ಮ ಸುಗ್ರೀವ ಹಾಗಾದ, ಪ್ರಶ್ನೆ ಪತ್ರಿಕೆ ಸರಿ ಇಲ್ಲ. ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಎರಡೇ, ಇನ್ನೊಂದಿಲ್ಲ, ಮುಗಿತಲ್ಲಿ. ಅವನ ಪ್ರಶ್ನೆ ತಪ್ಪು ಅಂತ ಹೇಳುವಾಗಿಲ್ಲ. ಮೊದಲನೇ ಪ್ರಶ್ನೆ ಸುಲಭದ್ದು, ಆಮೇಲಿನದು ಇನ್ನೂ ಜಟಿಲವಾದ ಪ್ರಶ್ನೆ. ಏನು ಕೇಳ್ತಾನೆ ಸುಗ್ರೀವ ಅಂತಂದರೆ, ಜೇತುಂ ಚತುರ್ಗುಣ ಬಲಃ ಪುಮಾನ್ ಪ್ರಭು ಸ್ಯಾತ್. ಒಬ್ಬರನ್ನು ಗೆಲ್ಲಬೇಕಾದ್ರೆ ನಾಲ್ಕು ಮಡಿ ಬಲ ಇರಬೇಕಂತೆ, ಕೊಲ್ಲಬೇಕಾದ್ರೆ ಶತಾಧಿಕ ಬಲ ಸ್ಯಾತ್. ಒಬ್ಬನನ್ನು ಕೊಲ್ಲಬೇಕಾದ್ರೆ ನೂರು ಪಟ್ಟು ಬಡಿ ಬಲ ನಮಗೆ ಜಾಸ್ತಿ ಇರಬೇಕಂತೆ. ಇದು ರಾಮಾಯಣ ಹೇಳೋದು. ಇವತ್ತು ನೀವು ಬೇಕಾದರೆ ಕೇಳಿ ಹೇಗೆ ಅಂತ. ಒಬ್ಬನು ಒಬ್ಬನನ್ನು ಕೊಲ್ಲಬೇಕಾದ್ರೆ ಅವನಿಗಿಂತ ನೂರು ಮಡಿ ಬಲ ಜಾಸ್ತಿ ಇದ್ದರೆ ಮಾತ್ರ ಕೊಲ್ಲಿಕ್ಕೆ ಸಾಧ್ಯ ಅಂತ. ಅದಕ್ಕೆ ಆ ಸುಗ್ರೀವ ಹೇಳಿದ ರಾಮದೇವರ ಹತ್ರ, ನಿನಗೆ ಅಣ್ಣನನ್ನು ಕೊಲ್ಲುವ ಶಕ್ತಿ ಇದೆ ಅಂತ ಗೊತ್ತಾಗಬೇಕಾದ್ರೆ ಅವನಿಗಿಂತ ನೂರು ಮಡಿ ನಿನಗೆ ಬಲ ಜಾಸ್ತಿ ಇರಬೇಕು. ರಾಮದೇವರು ಹೇಳಿದರು ಏನಾಗಬೇಕು ಅಂತ. ಇನ್ನೊಂದು ಪ್ರಶ್ನೆ ಅಂತ ಹೇಳಿದ. ಅವನು ಕರ್ಕೊಂಡೋದ ರಾಮನ್. ಎಲ್ಲಿ ಕರ್ಕೊಂಡೋದ? ಕಾಡಿನ ಮಧ್ಯಕ್ಕೆ ಕರ್ಕೊಂಡು, ಇದೇ ಈ ಒಂದು ಬೆಟ್ಟದ ಮಧ್ಯಕ್ಕೆ ಕರ್ಕೊಂಡೋದ. ಅಲ್ಲಿ ಮರಗಳನ್ನು ತೋರಿಸಿದ. ರಾಮನಿಗೆ ಹೇಳಿದ, ಒಂದು ಬಾಣ, ಅದರಿಂದ ಏಳು ಮರಗಳನ್ನು ಕತ್ತರಿಸಿ ಕೆಳಗೆ ಹಾಕಬೇಕು ಅಂತ. ಏಳು ಮರ ಇದೆ, ಅದನ್ನು ಕತ್ತರಿಸಿ ಹಾಕಬೇಕು. ಅದು ಹೇಗಿದೆ ಅಂತಂದರೆ ಸಾಲಾಗಿ ಇಲ್ಲ ಅದು ಮರ. ಅದು ಹೇಗೆಂದರೆ ವರ್ತುಲಾಕಾರದಲ್ಲಿ ಆ ಮರಗಳಿವೆ. ರಾಮ ಬಾಣ ಪ್ರಯೋಗ ಮಾಡಬೇಕು. ಅದು ಹೇಗೆ ಬರಬೇಕು? ಒಂದೇ ಬಾಣ, ಏಳು ಬಾಣ ಇಲ್ಲ, ಒಂದೇ ಬಾಣ. ಒಂದು ಬಾಣ ಪ್ರಯೋಗ ಮಾಡಿದರೆ ಅದು ಏಳು ಮರಗಳು ಕೆಳಗೆ ಬೀಳಬೇಕು. ಕೃಷ್ಣನಿಗೊಂದು ಪ್ರಶ್ನೆ, ರಾಮನಿಗೊಂದು ಪ್ರಶ್ನೆ. ಕೃಷ್ಣನೂ ಹಾಗೆ ಮಾಡಿದ, ರಾಮನೂ ಹೀಗೆ ಮಾಡಿದ. ಅಂದರೆ ಒಂದು ಬಾಣ ಪ್ರಯೋಗ ಮಾಡಬೇಕು, ಆಯಿತು ಅಂತ ರಾಮದೇವರು ಒಪ್ಪಿಕೊಂಡ್ರು. ಒಂದು ಬಾಣ ಪ್ರಯೋಗ ಮಾಡ್ತಾರೆ, ಏಳು ಮರ ಇತ್ತು, ವಿಶ್ವಸ್ಥಿತಾನ್, ಸುತ್ತು ಇರತಕ್ಕಂತಹ ಏಳು ಮರಗಳು. ಹರಿಹಯಾತ್ಮಜ ಬಾಹು ಅಲೋಪ್ಯ ಪತ್ರಾನ್. ಎಷ್ಟು ಸಾಮರ್ಥ್ಯ ಅದಕ್ಕೆ ಅಂತಂದರೆ, ಆ ಎಲೆ ಇದೆ ಅಲ್ಲ ಮರ, ಆ ಮರದ ಒಂದು ಎಲೆ ಅದನ್ನು ಬೀಳಿಸ್ಲಿಕ್ಕೆ ವಾಲಿಯಿಂದ ಆಗಲಿಲ್ಲ ಅಂತ ಹೇಳ್ತಾನೆ ಸುಗ್ರೀವ. ಹರಿಹಯಾತ್ಮಜ ಬಾಹು ಅಲೋಪ್ಯ ಪತ್ರಾನ್, ವಾಲಿಯಿಂದ ಒಂದು ಎಲೆಯನ್ನು ಕಿತ್ಕೊಳ್ಳಿಕ್ಕಾಗಲಿಲ್ಲ ಅಂತಹ ಮರಗಳು ಇದು ಅಂತ. ಸುಗ್ರೀವ ಎಂಥ ಕ್ವಶನ್ ಪೇಪರ್ ಕೊಟ್ಟಿದ್ದ ಅಂತಂದರೆ, ವಾಲಿಗೆ ಎಲೆ ಕೀಳಲಿಕ್ಕಾಗಲಿಲ್ಲ, ನೀನು ಮರವನ್ನು ಕತ್ತರಿಸಬೇಕು ಅಂತ. ನೂರು ಮಡಿ ಬಲ ಇರಬೇಕು ನೋಡಿ, ಮರವನ್ನು ತುಂಡು ಮಾಡಬೇಕು. ಅದು ಸಾಲು ಮರ ಅಲ್ಲ, ಅದು ಸುತ್ತ ಇರತಕ್ಕಂತಹ ಮರಗಳು. ನೀವು ಸ್ವಲ್ಪ ಆಲೋಚನೆ ಮಾಡಿ ಮನೆಗೆ ಹೋಗಿ, ಇದು ಭಾಳ ಕಷ್ಟ. ನಾವು ಬೇಕಾದರೆ ಬಿಲ್ಲೋಜರಾಗೋಣ, ಆದರೆ ಇದು ಸಾಧ್ಯನೇ ಇಲ್ಲ. ಪಾರ್ಥಯವ ಧನುರ್ಧರ ಅಂತ ಹೇಳ್ತಾರೆ, ಅವನ್ನ ಕರ್ಕೊಂಡು ಬನ್ನಿ, ಸಾಧ್ಯ ಆಗಲಿಕ್ಕಿಲ್ಲ. ಯಾಕೆ? ಸುತ್ತ ಇರತಕ್ಕಂತಹ ಮರಗಳು. ನಮ್ಮ ಬಾಣ ಕ್ರಮ ಹೇಗೆ ಅಂತಂದರೆ ನೇರ ಹೋಗುವ ಕ್ರಮ, ಅದು ಅಡ್ಡಾದಿಡ್ಡ ಎಲ್ಲ ಹೋಗುವುದಿಲ್ಲ, ರುಜುಮಾರ್ಗದಲ್ಲಿ ಹೋಗುವಂಥದ್ದು. ಈಗ ಮರ ಇರುವುದು ಸುತ್ತುವರಿದಿದೆ, ಬಾಣ ಏನಾಗಬೇಕು? ಸುತ್ತುವರಿದು ಹೋಗಬೇಕು. ಸುತ್ತುವರಿದು ಅಲ್ಲಿರ್ತಕ್ಕ ಏಳು ಮರಗಳನ್ನು ಕೆಳಗೆ ಬೀಳಿಸಬೇಕು.
ಎಂಥ ಪ್ರಶ್ನೆ ನಿಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲದ ಪ್ರಶ್ನೆ. ರಾಮದೇವರು ಇಷ್ಟೇನಾ ಅಂತ ಕೇಳಿದರು. ಸುಲಭ ಅವರಿಗೆ, ಓದಿದ ಹುಡುಗನಿಗೆ ಪ್ರಶ್ನೆ ಪತ್ರಿಕೆ ಕಷ್ಟನೇ ಆಗುವುದಿಲ್ಲ. ಇಷ್ಟೇನಾ ಅಂತ ಹೇಳ್ತಾನೆ, ಇಷ್ಟನೇ ಎಲ್ಲ ಪ್ರಶ್ನೆಗಳು ಕೂಡ. ಓದದಿದ್ದ ಹುಡುಗರಿಗೆ ಸುಲಭದ ಪ್ರಶ್ನೆಯೂ ಕೂಡ ಅಬ್ಬೋ ಎಂಥ ಪ್ರಶ್ನೆ ಕೊಟ್ಟಿದ್ದಾರೆ ರೀ, ಛೇ ಛೇ ಇಷ್ಟಿನ ಬ್ಯಾಚಿಗೆ ಇದು ಕೊಡಲೇ ಇಲ್ಲ ಅಂತ ಹೇಳ್ತಾನೆ. ರಾಮನಿಗೆ ಸುಲಭ ಅನಾಯಾಸವಾಗಿ ಉತ್ತರಿಸ್ತಾನೆ, ಬಾಣಪ್ರಯೋಗ ಮಾಡ್ತಾನೆ, ಏಳು ಮರಗಳನ್ನು ಕತ್ತರಿಸಿ ಕೆಳಗೆ ಹಾಕ್ತಾನೆ. ರಾಮದೇವರ ವೈಭವ. ಕೃಷ್ಣದೇವರ ವೈಭವ ಇನ್ನೂ ವೈಭವ ಜಾಸ್ತಿ. ಏಳು ಮರ ಇಲ್ಲ, ಎರಡೇ ಮರ. ಆದರೆ ಕೈಯಲ್ಲಿ ಬಿಲ್ಲಿಲ್ಲ, ಬಾಣ ಇಲ್ಲ, ಎಳ್ಳಿ ಕೂಡುವುದಿಲ್ಲ. ಪುಟ್ಟ ವಯಸ್ಸು, ಅಮ್ಮನ ತೊಡೆಯಲ್ಲಿ ಬೆಳೆಯುವ ವಯಸ್ಸು. ರಾ ಯಶೋದೆ ಕೃಷ್ಣನನ್ನು ಕಟ್ಟಿ ಹಾಕಿದ್ದಾಳೆ ಒಂದು ಒರಳಿಗೆ. ಒರಳು ಅಂದರೆ ನಿಮ್ಗೆ ಅರ್ಥ ಆಗಲ್ಲ, ಭತ್ತ ಈಗಿಲ್ಲ ಅದು ಎಲ್ಲಿಯೂ. ಭತ್ತವನ್ನು ಕುಟ್ಟುವ ಒಂದು ಮರದ ಪಾತ್ರೆ, ಎಲ್ಲಿಯಾದರೂ ಮ್ಯೂಸಿಯಮಲ್ಲಿದ್ದರೆ ನೋಡಿ ನೀವು, ಒರಳು ಅಂತ ಹೇಳ್ತಾರೆ. ಆ ಒರಳಿಗೆ ಕೃಷ್ಣನನ್ನು ಕಟ್ಟಿ ಹಾಕಿದ್ದಾರೆ. ಅಂದರೆ ಕೃಷ್ಣನ ತೂಕ ಎಷ್ಟು ಅಂತ ಒಂದ್ಸಲ ಆಲೋಚನೆ ಮಾಡಿ. ಒಂದು ಒರಳಿಗೆ ಕಟ್ಟಿ ಹಾಕ್ತಾಳೆ ತಾಯಿ ಅಂದರೆ, ಅಂದರೆ ಒಂದು ಮಗು, ಅದನ್ನು ಕೃಷ್ಣ ಅಮ್ಮ ಆಚೆ ಹೋದ್ಲು, ಕೃಷ್ಣ ಹೇಳಿದ ಅಮ್ಮ ನೀನು ಆಚೆ ಹೋಗು, ನನ್ನ ಕೆಲಸ ನನಗೆ ಅಂತ. ಆ ಒರಳನ್ನು ಎಳ್ಕೊಂಡು ಹೋದ, ಎಳ್ಕೊಂಡು ಹೋದ ಎಲ್ಲಿಗೆ ಅಂದರೆ ಹೋಗ್ತಾ ಎಲ್ಲಿಗೆ ಅಂತ ನೋಡುವವರಿಗೆ ಗೊತ್ತಿಲ್ಲ, ಕೃಷ್ಣನಿಗೆ ಗುರಿ ಇತ್ತು. ಕೃಷ್ಣ ಎಳ್ಕೊಂಡು ಹೋಗ್ತಾನೆ. ಎರಡು ಮರಗಳು ಸಾಲು ಮ ಎತ್ತರಕ್ಕೆ ಹೋದ ಮರಗಳಿತ್ತು. ಕೃಷ್ಣ ಆ ಹಗ್ಗವನ್ನು ಎಳ್ಕೊಂಡು ಹೋದ, ಒರಳು ಅಡ್ಡ ಬಿತ್ತು, ಮರವನ್ನು ಹಿಡ್ಕೊಂಡಿತು, ಒರಳನ್ನು ಎಳ್ಕೊಂಡು ಹೋದ, ಎರಡು ಮರಗಳು ಕೆಳಗೆ ಬಿತ್ತು. ಕೃಷ್ಣನ ಕೆಲಸ ಅಂದರೆ ಹಾಗೆ, ಕೈ ಮುಟ್ಟಲಿಲ್ಲ, ಏನು ಮಾಡಲಿಲ್ಲ, ಹಗ್ಗದಿಂದ ಒರಳು ಎಳ್ಕೊಂಡು ಹೋಗಿ ಬೀಳಿಸಿದ. ಮರವನ್ನು ಮರದಿಂದಲೇ ಕೆಳಗೆ ಬೀಳಿಸಿದ. ಕೃಷ್ಣ ಹೇಳಿದ, ನಿನ್ನ ಜಾತಿಯವರು ನಿನ್ನಿಂದಲೇ ಬೀಳಿಸ್ತೇನೆ ಅಂತ, ನನಗೆ ಇನ್ನೊಂದು ಜಾತಿ ಬೇಡ ನನಗೆ ಅಂತ, ನಿಮ್ಮ ಜಾತಿಯನ್ನು ಬೀಳಿಸಬೇಕಾದ್ರೆ ನಿಮ್ಮ ಜಾತಿಯವರು ನನಗೆ ಸಾಕು ಅಂತ. ರಾಜಕೀಯ ನಡಿ ಕೃಷ್ಣನಂತ. ಎರಡು ಮರಗಳನ್ನು ಬೀಳಿಸಿದ. ರಾಮದೇವರು ಏಳು ಮರ ಬೀಳಿಸಿದರು, ಕೃಷ್ಣದೇವರು ಎರಡು ಮರ ಬೀಳಿಸಿದರು. ಎರಡು ಮರ ಬೀಳಿಸಿದ್ದು ಏನು? ಗೋಪಾಲದಾಸರು ಹೇಳ್ತಾರೆ, ಕೃಷ್ಣ ನಿನ್ನ ಎಲ್ಲ ಕರ್ಮವೂ ದ್ವಂದ್ವವಾಯಿತು ಅಂತ. ದ್ವಂದ್ವ ಅಂದರೆ ನಮ್ಮ ಹಾಗೆ ದ್ವಂದ್ವ ಅಲ್ಲ. ಕೃಷ್ಣನ ಎಲ್ಲ ಕೆಲಸ ನೀವು ಆರಂಭದಿಂದ ಕೊನೆಯ ತನಕ ನೋಡಿ, ಎಲ್ಲ ದ್ವಂದ್ವಗಳಿವೆ, ಡಬಲ್ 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 ಅಲ್ಲಿ. ಎರಡು ಮರವನ್ನು ಬೀಳಿಸಿದ ದ್ವಂದ್ವ ಲೋಕದಲ್ಲಿ. ಆದರೆ ನಿಜವಾಗಿ ಏನು ಅಂತಂದರೆ ಎರಡು ಮೇಲಕ್ಕೆ ಹೋಯಿತು, ಎರಡು ಕೆಳಕ್ಕೆ ಹೋಯಿತು ಅಂತ. ಆ ಮರದಲ್ಲಿ ತಪಸ್ಸು ಮಾಡಿಕೊಂಡಿದ್ದ ಶಾಪಗ್ರಸ್ತರಾದವರು ಇಬ್ಬರು, ನಲಕೂಬರ ಮಣಿಗ್ರೀವ ಅಂತ ಇಬ್ಬರು ಗಂಧರ್ವರು, ನಾರದರ ಶಾಪಗ್ರಸ್ತರಾಗಿ ಭೂಮಿಯಲ್ಲಿ ಮರವಾಗಿ ಹುಟ್ಟಿದವರು, ಅವರು ಮೇಲಕ್ಕೆ ಹೋದರು. ಇಬ್ಬರು ಕೆಳಕ್ಕೆ ಬಿದ್ದರು, ದುಮು ಚುನಿ ಅನ್ನತಕ್ಕಂತಹ ದೈತ್ಯರು ಕೆಟ್ಟ ಉದ್ದೇಶದಿಂದ ಮರದಲ್ಲಿ ಕೂತಿದ್ರು, ಅವರು ಕೆಳಕ್ಕೆ ಹೋದರು. ನಿಮಗೆ ಅನಿಸ್ತದೆ ಮರದ ಒಳಗೆಲ್ಲ ಜೀವಗಳೆಲ್ಲ ಇರ್ತಾರಾ ಅಂತ, ಅದು ಉಂಟಾ ಎಲ್ಲಿಯಾದರೂ ಅಂತ. ಮರ ಒಂದು ಒಬ್ಬರನ್ನು ಕೊಲ್ಲುವುದು, ಅದರೊಳಗೆ ಇರುವುದು ಉಂಟು ಅಂತ. ಇವತ್ತು ನೀವು ವಿಜ್ಞಾನ ನೋಡಿದರೆ ನಿಮಗೆ ಅದು ಹೇಳುತ್ತೆ, ಮರದಲ್ಲಿ ಇವತ್ತು ನಮ್ಮನ್ನು ತಿನ್ನತಕ್ಕಂಥದ್ದು ಸಾಮರ್ಥ್ಯ ಅದರಲ್ಲಿ ಇದೆ ಅಂತ. ಅವತ್ತು ಕೃಷ್ಣ ಅದನ್ನು ತೋರಿಸಿದ. ಎರಡು ಮೇಲಕ್ಕೆ ಹೋಗುವುದು, ಎರಡು ಕೆಳಕ್ಕೆ ಹೋಗುವುದನ್ನು ಕೃಷ್ಣ ತೋರಿಸಿಕೊಟ್ಟ. ಇದು ಕೃಷ್ಣನ ವೈಭವ ಅಂತ. ರಾ ರಾ ಕೃಷ್ಣದೇವರ ವೈಭವ ಹಾಗಿದ್ರೆ ಅಲ್ಲಿ ಎಲ್ಲ ಹೇಳಿದ್ರಂತೆ, ಪೇಪರಲ್ಲಿ ಬಂತು, ಟಿ ವಿಯಲ್ಲಿ ಬಂತು ಮರುದಿವಸ, ವಿನಾವೃಷ್ಟಿಂ ವಿನಾವಾತಂ ಅಲ್ವಾ, ಯಾರು ಬೀಳಿಸಿದ್ರು ಈ ಮರ ಅಂತ. ಮಳೆ ಆಗಲಿಲ್ಲ, ಗಾಳಿ ಇಲ್ಲ, ಮರ ಬಿತ್ತು, ಹ್ಯಾಕೆ ಬಿತ್ತು ಅಂತ. ಕೃಷ್ಣನೇ ವೃಷ್ಟಿ, ಕೃಷ್ಣನೇ ವಾತ, ಕೃಷ್ಣನೇ ಜಂಜಾವಾತ. ನೋಡೋರಿಗೆಲ್ಲ ಆಶ್ಚರ್ಯನೇ ಆಶ್ಚರ್ಯ. ಚಿಕ್ಕ ಮಕ್ಕಳು ಹೇಳಿದರು, ನಿಮ್ಮ ಮಗ ಕೃಷ್ಣ ಬೀಳಿಸಿದ. ಯಾರಾದರೂ ಒಪ್ತಾರ್ರಿ? ಈ ಪುಟ್ಟ ಕೂಸು ಆ ಮರವನ್ನು ಬೀಳಿಸಿತು ಅಂತಂದರೆ ಯಾರೂ ಒಪ್ಪುವ ಹಾಗಿರಲಿಲ್ಲ. ಆದರೆ ಸತ್ಯ ಅದು. ನಮ್ಮ ರಾಮದೇವರು ಒಂದು ಬಾಣ ಪ್ರಯೋಗ ಮಾಡಿದರು, ಏಳು ಮರಗಳನ್ನು ಕೆಳಕ್ಕೆ ಬೀಳಿಸಿದರು. ವಾಲಿಗೆ ಎಲೆ ಕೀಳಲಿಕ್ಕಾಗಲಿಲ್ಲ, ರಾಮ ಬುಡ ಸಹಿತವಾಗಿ ಕಿತ್ತು ಹಾಕಿದ. ಸುಗ್ರೀವ ತೀರ್ಮಾನ ಮಾಡಿದ, ನನ್ನ ಶತ್ರುವಾದ, ನನ್ನ ಬಂಧು ಶತ್ರುವಾದ, ನನ್ನ ಭ್ರಾತೃ ಭ್ರಾತೃವ್ಯನಾದ ವಾಲಿಯನ್ನು ಕೊಲ್ಲಿಕ್ಕೆ ಸಮರ್ಥನಾದವ ಇವ ಅಂತ ವಾಲಿಯ ಬಗ್ಗೆ ಇದ್ದ ಸಂಶಯವನ್ನು ಕಳಚಿಕೊಂಡು ಸುಗ್ರೀವ ತೀರ್ಮಾನ ಮಾಡ್ತಾನೆ, ನನ್ನ ಮಾರ್ಗದರ್ಶಕ, ನನಗೆ ಅನುಗ್ರಹ ಮಾಡುವವ ರಾಮ ಹೌದು, ನಿಜವಾದ ಮಿತ್ರ ಖಂಡಿತ ಹೌದು ಅಂತ ತೀರ್ಮಾನ ಮಾಡ್ತಾನೆ. ಅಂದರೆ ರಾಮದೇವರು ಪಾಸ್. ಸುಗ್ರೀವನ ಪರೀಕ್ಷೆಯಲ್ಲಿ ರಾಮದೇವರು ಪಾಸ್. ಆದರೆ ಸುಗ್ರೀವನ ಪರೀಕ್ಷೆಯಲ್ಲಿ ರಾಮದೇವರು ಪಾಸ್ ಆದರೂ ನಮ್ಮ ಪರೀಕ್ಷೆಯಲ್ಲಿ ದೇವರು ಫೇಲ್. ರಾಮಾಯಣ ಕೇಳೋದು ಯಾಕೆ ಅಂತಂದರೆ, ಸುಗ್ರೀವನ ಪರೀಕ್ಷೆಯಲ್ಲಿ ರಾಮದೇವರು ಹೇಗೆ ಪಾಸಾದರು, ನಮ್ಮ ಪರೀಕ್ಷೆಯಲ್ಲಿ ರಾಮದೇವರು ಪಾಸಾದರೆ ರಾಮದೇವ್ ರಾಮಾಯಣ ಕೇಳಿದ್ದು ಸಾರ್ಥಕ. ನಮ್ಮ ಪರೀಕ್ಷೆಯಲ್ಲಿ ರಾಮದೇವರು ಅಲ್ಲಿವರೆಗೆ ಪಾಸಾಗುವುದಿಲ್ಲ, ಅಲ್ಲಿವರೆಗೆ ರಾಮಾಯಣ ಕೇಳ್ತಲೇ ಇರಬೇಕು ಅನ್ನೋದು ರಾಮಾಯಣದ ಹೃದಯ. ಅಂದರೆ ನಮ್ಮ ನಮ್ಮ ಪರೀಕ್ಷೆ ದೇವರ ಮುಂದೆ ಇಟ್ಟು ಅದು ಪರಿಹಾರ ಆಗಬೇಕು. ಅಂದರೆ ಹಾಗೆ ದೇವರಲ್ಲಿ ನಮಗೆ ವಿಶ್ವಾಸ ಮೂಡುತ್ತೆ, ದೇವರು ಇದ್ದಾನೆ, ರಕ್ಷತೀತೇವ ವಿಶ್ವಾಸ ಅನ್ನುವ ನಿರ್ಧಾರಕ್ಕೆ ನಾವು ಬರಲಿಕ್ಕೆ ಸಾಧ್ಯ. ಅದರಿಂದ ಅನಂತಹ ಹುತಭುಕ್ ಭೋಕ್ತ ಸುಖದಾಹ, ಒಳ್ಳೆಯ ಶಬ್ದ ಇದೆ ನೋಡಿ. ಸುಖದ ಎಂಬ ಶಬ್ದಕ್ಕೆ ಎರಡು ಅರ್ಥ. ಅದಕ್ಕೆ ಸುಖವನ್ನು ಕೊಡುವವ, ಸುಖವನ್ನು ಪರಿಹಾರ ಮಾಡುವವ. ಸುಖಂ ದ್ಯತಿ ಸುಖಂ ದದಾತಿ. ಅದು ಚಿಂತನೆ, ಅದರ ಬಗ್ಗೆ ನಾಳೆ ಹೇಳ್ತೇನೆ. ಎರಡು ರೀತಿಯಲ್ಲಿಯೂ ರಾಮ ಇಲ್ಲಿ ಸುಖದ ಅಂದರೆ ಮರವನ್ನು ಕಿತ್ತು ಹಾಕಿದ, ಸುಗ್ರೀವನಿಗೆ ಸುಖವನ್ನು ಕೊಟ್ಟ. ಸುಖದಹ ಸುಖಂ ದ್ಯತಿ, ಬರೀ ವಾಲಿಗೆ ಮಾತ್ರ ಅಲ್ಲ, ಆ ಮರದಲ್ಲಿದ್ದ ದೈತ್ಯರಿಗೆ ನ ಅನಂತಮಸ್ಸನ್ನು ಕೊಟ್ಟು ಸುಖಂ ದ್ಯತಿ, ಸುಖವನ್ನು ನಾಶ ಮಾಡಿದ. ಸುಖದಹ ನೈಕಜಃ ಅಗ್ರಜಃ ಅನಿರ್ವಿಣ್ಣ, ರಾಮದೇವರಿಗೆ ನಿರ್ವೇದನೆ ಇಲ್ಲ. ಭಗವಂತ ಸದಾ ಅಮರ್ಷಿ ಅಂದರೆ ತಾಳ್ಮೆಯ ಪರಾಕಾಷ್ಠೆ ಅನ್ನೋದನ್ನು ನಮಗೆ ವಿಷ್ಣು ಸಹಸ್ರನಾಮ ನಮಗೆ ತೋರಿಸಿಕೊಟ್ಟಿದೆ. ಲೋಕಾಧಿಷ್ಠಾನವಾದ ಈ ಕಿಷ್ಕಿಂಧ ಕಾಂಡ ಇದು ನಮ್ಮ ಪಾಲಿಗೆ ದೊಡ್ಡ ಕಾಂಡ, ಇದು ಚಿಕ್ಕ ಕಾಂಡ ಅಲ್ಲ. ಇದನ್ನು ಉಪಾಸನೆ ಮಾಡಿದರೆ ನಮಗೆ ಬೇಕಾದ್ದೆಲ್ಲ ಕೊಡತಕ್ಕ ಶಕ್ತಿ. ಏಳು ಮರ ಅಲ್ಲ, ನಮಗೆ ಆ ಆ ಏಳು ಮರ ಹೋಗಲಿ, ನಮಗೆ ತೊಂದರೆ ಕೊಡತಕ್ಕ ಏಳು ಮರ ಇದೆ, ಅದನ್ನು ಕಿತ್ತು ಬಿಸಾಡಬೇಕು. ಅದು ಕೊಡಬೇಕು ರಾಮದೇವರೇ ಶಕ್ತರು ಹೊರತು ಇನ್ನೊಬ್ಬರು ಅಲ್ಲ. ಆ ಏಳು ಮರ ಯಾವುದು, ರಾಮದೇವರು ಹೇಗೆ ಕಿತ್ತು ಬಿಸಾಡಬೇಕು, ಅದೆಲ್ಲ ಮತ್ತೆ ನಾಳೆ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಪ್ರವಚನವನ್ನು ಕೃಷ್ಣಾರ್ಪಣ.